ಆಕ್ಸ್ಫರ್ಡ್ ಡೆಂಟಲ್ ಕಾಲೇಜಿನ ಕಿರುಕುಳಕ್ಕೆ ನೊಂದು ವಿದ್ಯಾರ್ಥಿನಿ ಆತ್ಮಹತ್ಯೆ ಮಾಡಿಕೊಂಡಿರುವ ಆರೋಪ ಕೇಳಿಬಂದಿದೆ. ಯಶಸ್ವಿನಿ ಮೃತ ಡೆಂಟಲ್ ವಿದ್ಯಾರ್ಥಿನಿ. ಕಾಲೇಜು ಆಡಳಿತ ಮಂಡಳಿಯು ಕಿರುಕುಳ ನೀಡಿರುವುದಕ್ಕೆ ನನ್ನ ಮಗಳು ದುಡುಕಿನ ನಿರ್ಧಾರ ತೆಗೆದುಕೊಂಡಿದ್ದಾಳೆ ಎಂದು ಪೋಷಕರು ಆರೋಪಿಸಿದ್ದಾರೆ. ಆನೇಕಲ್ ತಾಲೂಕಿನ ಚಂದಾಪುರದಲ್ಲಿ ಪ್ರಕರಣ ನಡೆದಿದೆ. ಮೃತ ಯಶಸ್ವಿನಿ ಬೊಮ್ಮನಹಳ್ಳಿ ಆಕ್ಸ್ಫರ್ಡ್ ಡೆಂಟಲ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದಳು. ಪರಿಮಳ ಬೋದೇವಯ್ಯ ದಂಪತಿಯ ಒಬ್ಬಳೇ ಮಗಳು Yashasvini. Oral medicine and radiology ವಿಭಾಗದಲ್ಲಿ ಮೂರನೇ ವರ್ಷದ ವಿದ್ಯಾರ್ಥಿನಿಯಾಗಿದ್ದರು. ಸೆಮಿನಾರ್ಗೆ ಅವಕಾಶ ನೀಡದೆ ಟಾರ್ಚರ್ ನೀಡಿರುವ ಟಾರ್ಚರ್ ನೀಡಿರುವ ಆರೋಪವನ್ನು ಪೋಷಕರು ಮಾಡಿದ್ದಾರೆ. ಕಣ್ಣು ನೋವಿನ ಹಿನ್ನೆಲೆಯಲ್ಲಿ ನನ್ನ ಮಗಳು ಯಶಸ್ವಿನಿ ಬುಧವಾರ ಕಾಲೇಜಿಗೆ ಹೋಗಿರಲಿಲ್ಲ. ಮಾರನೇ ದಿನ ಕಾಲೇಜಿಗೆ ಹೋದಾಗ ವಿದ್ಯಾರ್ಥಿಗಳ ಮುಂದೆ ಪ್ರಾಧ್ಯಾಪಕರು ಅವಮಾನ ಮಾಡಿದ್ದಾರೆ. ಕಣ್ಣಿಗೆ ಯಾವ ಡ್ರಾಪ್ಸ್ ಬಳಸಿದೆ, ಎಷ್ಟು ಹನಿ ಡ್ರಾಪ್ಸ್ ಹಾಕಿಕೊಂಡೆ, ಇಡೀ ಬಾಟಲ್ ಸುರಿದುಕೊಂಡಿದ್ಯಾ ಎಂದು ಕೇಳಿ ಅವಮಾನ ಮಾಡಿದರಂತೆ. ಸ್ನೇಹಿತರ ಮುಂದೆ ಆದ ಅವಮಾನ ತಾಳಲಾರದೆ ಮಗು ಜೀವ ಕಳೆದುಕೊಂಡಿದ್ದಾಳೆ ಎಂದು ಹೆತ್ತವರು ಕಣ್ಣೀರು ಇಟ್ಟಿದ್ದಾರೆ. ಟಾರ್ಚರ್ ನೀಡಿ ಪ್ರಾಂಶುಪಾಲ ಅವಮಾನಿಸಿದ ಪ್ರಾಧ್ಯಾಪಕನ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಎಂದು ಪೋಷಕರು ಆಗ್ರಹಿಸಿದ್ದಾರೆ. ಪೋಷಕರ ಪ್ರತಿಭಟನೆಗೆ ಆಕೆಯ ಸಹಪಾಠಿಗಳು ಸಾಥ್ ನೀಡಿದ್ದಾರೆ.
ಆ ಸಪೋರ್ಟಿಗೆ ಬೆಳಿಗ್ಗೆಯಿಂದ ನಾವು ನಿಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲೇ ಕಾಯ್ತಾ ಇದ್ದೀವಿ. ನಮ್ಮ ಡಿಮ್ಯಾಂಡ್ ಏನಿದೆ ಅನ್ನೋದನ್ನ ಒಂದನ್ನು ಫೈನಲ್ ಮಾಡಬೇಕು. ಇಲ್ಲ ನಾವು ಅಟೆಂಡೇ ಆಗಲ್ಲ, ನಮಗೆ ಅವರು ಬರ ಸಸ್ಪೆಂಡ್ ಆಗೋವರೆಗೂ ಇಲ್ಲೇ ಕೂರ್ತೀವಿ ಇಲ್ಲೇ ಕೂರ್ತೀವಿ ಅನ್ನೋದಿದ್ರೆ ಎರಡು ದಿನ ಕೂರೋದಿದ್ರು ನಾವು ರೆಡಿ ಇದೀವಿ. ಆದ್ರೆ ಡಿಮ್ಯಾಂಡ್ ಒಂದನ್ನ ಫೈನಲ್ ಇರ್ಬೇಕು. ಏನ್ ಡಿಮ್ಯಾಂಡ್ ಅನ್ನೋದು ನಮ್ಮ ಡಿಮ್ಯಾಂಡ್ ಏನಿತ್ತು? ಅದಕ್ಕೆ ಪ್ರಿನ್ಸಿಪ್ ಒಂದು ನಿಮಿಷ ಒಂದ್ ನಿಮಿಷ ನೀವು
ಮಾಡ್ಬೇಡಿ ಅಂತ ಹೇಳ್ತಿಲ್ಲ, ಯಾಕಂದ್ರೆ ನಾವು ಫೀಸ್ ಕಟ್ಟಿ ನಾವು ಬಂದಿದೀವಿ ಇಲ್ಲಿ. ನಾವು ಕೇಳ್ತಿರೋದು ಅವ್ರು ಯಾರು ತಪ್ಪು ಮಾಡಿದಾರೋ ಅವ್ರ ಮುಂದೆ ಬಂದು ಅಪಾಲಜಿ.
ಆಯ್ತು ಆಯ್ತು, ಇಲ್ಲೇ ಕೂತ್ಕೊಳ್ಳೋಣ.
ಯಾರು sir Oxford dental college principal ನಿಲ್ ಕರೆಸ್ರಿ ಸರ್. ಇವಾಗ ನಾನ್ ಮಾತಾಡ್ಬೇಕು ಅವ್ರ ಹತ್ರ. ಅವ್ರಿಗೆ ಮಕ್ಳು ಮರಿ ಇಲ್ವಾ ಸರ್? ನನ್ ಮಗಳು ಥರ್ಡ್ ಇಯರ್ ಇವಾಗ ಡೆಂಟಲ್ ಓದ್ತಾ ಇರೋದು, ಎಕ್ಸ್ರೇ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಿದ್ದು. ಏನು ಸರ್, ಒನ್ ಅವರು ನಿದ್ದೆ ಮಾಡ್ತಾ ಇರ್ಲಿಲ್ಲ, ಹಂಗ ಓದ್ತಾ ಇದ್ಲು ನನ್ ಮಗಳು. ಅವಳಿಗೆ ಕಣ್ಣಿನ ನೋವಿತ್ತು ಸರ್, ಆಯ್ತಾ? ಅವತ್ತು ಒಂದಿನ ರಜಾ ಹಾಕೊಂಡಿದ್ಲು, ನನ್ಗೆ ಹೇಳ್ಬಿಟ್ಟೆ ರಜಾ ಹಾಕೊಂಡಿದ್ದಾಳೆ, ಆಯ್ತಾ? ಅವಳಿಗೆ ಯಾಕೆ ಸರ್ ಟಾರ್ಚರ್ ಕೊಟ್ರು ಅವರು? ಕಂಡವು ಯಾವ ಡ್ರಾಪ್ ಆಗ್ತೆ ಏನು ಎತ್ತ, ಅವ್ರಿಗೆ ಮಕ್ಕಳು ಮರಿ ಇಲ್ವಾ ಸರ್? ನನ್ ಮಗಳು ಬೇಕು ನನ್ಗೆ, ನನ್ ಮಗಳು ಬೇಕು.
ಏನೂ ಇಲ್ಲ, ಮೊನ್ನೆ ಇದು ಸ್ಟ್ರಿಕ್ಟ್ ಡಿಪಾರ್ಟ್ಮೆಂಟ್ ಅಂತ, ಎಕ್ಸ್ರೇ ಡಿಪಾರ್ಟ್ಮೆಂಟ್. ಅವಳಿಗೆ ಇದು ಕಣ್ಣು ಅಂತ ರಜಾ ಹಾಕೊಂಡಿದ್ರೆ ಯಾಕೆ ರಜಾ ಹಾಕೊಂಡೆ ನೀನು? ನಿಂಗೆ ಯಾವ ಡ್ರಾಪ್ ಹಾಕಿದ್ರು, ಏನ್ ಹಾಕೊಂಡೆ, ಎಷ್ಟು ಹಾಕೊಂಡೆ?
ಎಷ್ಟು ಹಾಕೊಂಡಿದ್ಯಾ? ಒಂದು ಬಾಟ್ಲ್ ಹಾಕೊಂಡಿಯಾ?
ನಾಲ್ಕು ಜನದ ಮುಂದೆ ಯಾವ ಮಗು ಸುಳ್ಳು ಹೇಳುತ್ತೆ ಸರ್?
ಅಲ್ಲ, ಒಂದು ಬಾಟ್ಲ್ ಹಾಕೊಂಡಿ ಅಂದ್ರೆ ಬಾಟ್ಲ್ ಹಾಕೊಂತಾರ ಡ್ರಾಪ್ಸ್ನ ಯಾರಾದರೂ?
ಬಾಟ್ಲ್ ಹಾಕೊಂಡ್ರ? ನಂಗೆ ಏನು ಗೊತ್ತಿಲ್ಲ. ಒಟ್ಲಲ್ಲಿ ನನ್ಗೆ ಹೇಳಿದ್ಲು ಬಂದು. ನಾನು ಹೇಳ್ದೆ, ನಂಗೆ ಫೋನ್ ಮಾಡ್ಬೇಕಿತ್ತಲ್ಲಪ್ಪ, ನನಗೆ ಫೋನ್ ಮಾಡಿದ್ರೆ ನಾನು ಹೇಳ್ತಾ ಇದ್ದೆ, ನಂಗೆ ಫೋನ್ ಮಾಡಿದ್ರೆ ನಾನು ಹೇಳ್ತಾ ಇದ್ದೆ, ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೆ.
ನೋಡಿ, ಇಷ್ಟು ಜನ ಹುಡುಗರೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಸಾಕ್ಷಿ ಇದ್ದಾರೆ.
ಆದ್ರೆ ಅವ್ರಿಗೆ ಮಕ್ಳು ಮರಿ ಇಲ್ವಾ? ಎಲ್ಲ ಮಕ್ಕಳು ಅವ್ರವ್ರಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ಓದಿರ್ತಾರೆ, ಲಕ್ಷ ಲಕ್ಷ ಕೊಟ್ಟು. ನನ್ ಮರ್ಯಾದೆ ಆಗಿ ಅವ್ರು ನನ್ ಮಗುನ್ ತಂದ್ ಕೊಟ್ರೆ ಸರಿ, ನಾನ್ ಬಿಡಲ್ಲ ಸರ್. ಇಲ್ಲ ಅಂದ್ರೆ ಎಕ್ಸ್ಪರ್ಟ್ ಡೆಂಟಲ್ ಕಾಲೇಜು ಬೊಮ್ಮನಹಳ್ಳಿ, ಆ ಪ್ರಿನ್ಸಿಪಲ್ ಕರೆಸ್ಬೇಕು ಇಲ್ಲಿ.
ಆಕ್ಸ್ಫರ್ಡ್
ನಾನು ಆ ಅಪ್ಪನ ಹತ್ರ ಮಾತಾಡ್ಬೇಕಷ್ಟೇ. ಇಲ್ಲ, ಅವ್ರು ಯಾರೋ ಲೆಕ್ಚರರ್ಸ್, ಯಾರು ಬೈದಿರೋದು ಯಾರು ಗೊತ್ತಿಲ್ಲ.
ಅವ್ರ ಕ್ಲಾಸ್ ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ ಅವ್ರ ಡಿಪಾರ್ಟ್ಮೆಂಟ್ ಅವರು.
ಆ ಡಿಪಾರ್ಟ್ಮೆಂಟ್ ಅವರು, ಎಕ್ಸ್ರೇ ಡಿಪಾರ್ಟ್ಮೆಂಟ್ ಅವ್ರು ಬೈದಿರೋದು. ನನ್ನ ಮಗಳನ್ನ ನಿಲ್ಲಿಸಿ ಅಷ್ಟು ಜನದ ಮುಂದೆ ಅವನು ಹೆಂಗ್ ಅವಮಾನ ಮಾಡ್ದ, ಏನಂತ ಅವಮಾನ ಮಾಡ್ದ, ಯಾಕೆ ಅವಮಾನ ಮಾಡ್ದ? ಓದಿಲ್ಲ ಬರ್ದಿಲ್ಲ ಅಂದ್ರೆ ಕೇಳಿ. ಇವಾಗ ರಜಾ ಹಾಕೊಂಡಿದ್ರೆ ಪೇರೆಂಟ್ಸ್ ನಂಬರ್ ಅವ್ರ ಹತ್ರ ಇಲ್ವಾ? ಪೇರೆಂಟ್ಸ್ ಫೋನ್ ಮಾಡಿ ಕೇಳ್ಬೇಕು ತಾನೇ, ರಜಾ ಹಾಕೊಂಡಿದ್ರೆ ಇಲ್ವಾ ಅಂತ. ಗೊತ್ತು ಗುರಿ ಇಲ್ದೆ ಹೆಂಗ್ ಸರ್ ಅವ್ರು ಬೈದ್ರು ನನ್ ಮಗಳಿಗೆ? ಅದಕ್ಕೆ ಅಂತಲ್ಲ ಸರ್, ಆದ್ರೂನು ಅವಳು ಬಂದು ರಾತ್ರಿ ಎಲ್ಲ ಓದವಳು ಸರ್. ಎಂತವರಿಗೂ ರ್ಯಾಂಕ್ ಸ್ಟೂಡೆಂಟ್ಗಳಿಗೆ ಬೇಜಾರಾಗಲ್ವಾ ಸರ್? ಆಗುತ್ತಾ ಇಲ್ವಾ ಸರ್? ಯಾಕೆ ಸರ್ ನಮ್ಮ ಮಕ್ಕಳನ್ನ ಲಕ್ಷ ಲಕ್ಷ ಕೊಟ್ಟು ಸೇರ್ಸೋದು ಇಂಥ ಕೆಲಸ ಮಾಡೋದಕ್ಕ? ಇಂಥ ಕೆಲಸ ಮಾಡಕ್ಕ ಸರ್? ನನಗ್ ಕೇಳ್ಬೇಕಾಗಿತ್ತು, ನನ್ನನ್ ಕೇಳ್ಬೇಕಾಗಿತ್ತು ಅವರು. ಅವಳು ತುಂಬಾ ಸೆನ್ಸಿಟಿವ್ ಅಣ್ಣ, ಅವಳು ತುಂಬಾ ಸೆನ್ಸಿಟಿವ್. ಮಮ್ಮಿಗ್ ಬೇಜಾರಾಗತ್ತೆ, ಕಮ್ಮಿ ಮಾರ್ಕ್ಸ್ ಬಂದ್ರೆ ಮಮ್ಮಿಗೆ ಎಲ್ಲಿ ನೋವಾಗುತ್ತೋ ಅಂತ ಬೇಜಾರು ಮಾಡ್ಕೊಬಿಟ್ಟವಳೆ ಸರ್. ಸರ್ ಒಬ್ಳೇ ಮಗಳು ಸರ್, ನಾನು ಯಾರಿಗೆ ಹೇಳ್ಕೊಳ್ಳಿ ಸರ್? ನನ್ಗ ಯಪ್ಪ ಬರ್ಬೇಕು ಸರ್, ಅವ್ರ ಡಿಪಾರ್ಟ್ಮೆಂಟ್ ಅವ್ರು ಬಂದ್ರೆ ಸರಿ, ನನ್ನ ಮಗಳ್ ನನಗ್ ಕೊಡಿಸ್ಬೇಕು. ಇನ್ನೊಂದ್ಸಲ ಯಾವ ಮಕ್ಕಳಿಗೂ ಹಿಂಗ ಅನ್ಯಾಯ ಆಗ್ಬಾರ್ದು, ಯಾವ ಮಕ್ಕಳಿಗೂ ಹಿಂಗ ಅನ್ಯಾಯ ಆಗ್ಬಾರ್ದು ಸರ್. ಒಂದ್ ಸೈನ್ ಹಾಕೊಂಡು.
ಕಣ್ಣಿನ ತೊಂದರೆ ಇದೆ ಅಂತ ಹೇಳಿ ಕಾಲೇಜಿಗೆ ಹೋಗಿಲ್ಲ ಮಗು ಒಂದಿನ. ಸೊ ಕಾಲೇಜ್ ನೆಕ್ಸ್ಟ್ ಡೇ ಹೋದಾಗ ಯಾವ ಡ್ರಾಪ್ಸ್ ಹಾಕೊಂಡೆ, ಎಷ್ಟು ಹಾಕ್ಸ್ಕೊಂಡೆ, ಏನು ಬಾಟ್ಲು ಸುರ್ಕೊಂಡಿಯಾ, ಏನು ಡ್ರಾಪ್ಸ್ ಹಾಕೊಂಡೆ, ಏನು ಅದು ಏನು ಇದೆ ಅದರಲ್ಲಿ, ಏನಿತ್ತು ಔಷಧಿ, ಅದು ಹೆಂಗೆ ಹಾಕ್ಕೊಂಡು ಯಾಕೆ ನೋವು ಬಂತು, ಈ ಥರ ಎಲ್ಲರಿದ್ರಿಗೂ ಮೆಡಿಕಲ್ ಓದ್ತಿರೋಂಥ ಮಕ್ಕಳಿಗೆ ಈ ಥರ ಟಾರ್ಚರ್ ಮಾಡಿದಾಗ ಏನೋ ಚಿಕ್ಕ ಮಕ್ಕಳೇ ಕೇಳೋದಿಲ್ಲ, ಮಕ್ಕಳು ಅಷ್ಟು ಹರ್ಟ್ ಆಗುತ್ತೆ ಈಗಿನ ಮಗಳದಲ್ಲಿ. ಮೆಡಿಕಲ್ ಓದ್ತಿರೋ ಮಕ್ಕಳಿಗೆ ಹರ್ಟ್ ಮಾಡಿದ್ರೆ ಅವ್ರಿಗೆ ಎಲ್ಲರಿದ್ರಿಗೂ ಶೇಮ್ ಆದಾಗ ಹೆಂಗಿರ್ಲಿಕ್ಕಾಗುತ್ತೆ? ಯಾವಾಗಲೂ ಆ ಥರ ಮಾಡಿದ್ರೆ ಸೆಮಿನಾರ್ಗೆ ಅಟೆಂಡ್ ಮಾಡೋಕ್ಕೆ ಚಾನ್ಸ್ ಕೊಟ್ಟಿಲ್ಲ ಅವ್ರಿಗೆ.
ಯಾರು ಅವ್ರ ಲೆಕ್ಚರರ್ ಯಾವ ರೀತಿ ಕ್ವಶನ್ ಮಾಡಿದ್ರು?
ಅದು ಅವ್ರಿಗೆ ಗೊತ್ತಾಗಿಲ್ಲ ಅವ್ರಿಗೆ ಡಿಪಾರ್ಟ್ಮೆಂಟಲ್ಲಿ. ಯಾಕೆ ಅಂದರೆ ನಾವು ವಿಷಯ ತಿಳ್ಕೊಂಡಿರೋದು ಇದನ್ನು. ಬಟ್ ಪರ್ ಪರ್ಟಿಕ್ಯುಲರಾಗಿ ಎಲ್ಲ ಸ್ಟೂಡೆಂಟ್ಸ್ ಅವ್ರ ಪರವಾಗಿದ್ದಾರೆ, ಎಲ್ಲ ಬಂದಿದ್ದಾರೆ, ಅವ್ರಿಗೆ ಗೊತ್ತಿರುತ್ತೆ ಯಾರು ಅಂತ ಹೇಳ್ಬಿಟ್ಟು ಅದನ್ನು ಕೇಳ್ಕೊಂಡು ಕುಲಂಕುಷವಾಗಿ ಈ ರೀತಿ ಅನ್ಯಾಯ ಯಾವ ಮಕ್ಕಳಿಗೂ ಯಾವ ವಿದ್ಯಾರ್ಥಿಗೂ ಆಗಬಾರ್ದು. ಅಪ್ಪ ಅಮ್ಮ ಮಕ್ಕಳುಗಳು ಎಷ್ಟು ಕಷ್ಟಪಟ್ಟು ಓದಿಸಿರ್ತಾರೆ ಈಗಿನ ಕಾಲದಲ್ಲಿ, ಲಕ್ಷ ಲಕ್ಷ ಕೊಟ್ಕೊಂಡು ಮಗನ ಓದಿಸಿದ್ದಾರೆ. ಒಬ್ಬಳೇ ಮಗಳು, ಅವ್ರಿಗೆ ಯಾರೂ ಆಧಾರ ಇಲ್ಲ, ಅವರೊಬ್ಬರು ತಾಯಿ ಒಬ್ಬರೇ ಆಧಾರ, ಮಗಳಿಗೆ ತಾಯಿ, ತಾಯಿಗೆ ಮಗಳು ಬೇರೆ ಇಲ್ಲ. ಸೊ ಇಷ್ಟೊಂದು ಕಷ್ಟಪಟ್ಟು ಓದ್ಕೊಂಡು ಈ ಥರ ಅನ್ಯಾಯ ಆದಾಗ ಇದಕ್ಕೆ ನ್ಯಾಯ ಹೆಂಗೆ ತೆಗಿಸ್ತೀರಾ? ಯಾವ ಸಿಗಲೇಬೇಕು ನ್ಯಾಯ, ದಯವಿಟ್ಟು ನ್ಯಾಯ ಕೊಡಿಸಿ ಇದಕ್ಕೆ. ಈ ಥರ ಇಷ್ಟೊಂದು ಅನ್ಯಾಯ ಯಾರಿಗೂ ಆಗಬಾರ್ದು ಪ್ರಪಂಚದಲ್ಲಿ.
ಈಗ ಸೆಮಿನಾರ್ ಯಾಕೆ ಅವ್ರಿಗೆ ಅಟೆಂಡ್ ಮಾಡೋಕ್ಕೆ ಬಿಟ್ಟಿಲ್ಲ?
ಅದು ಇದೇ ಚಿಕ್ಕ ಚಿಕ್ಕ ವಿಷಯಗಳಿಗೇನೆ ತುಂಬ ಕಿರಿಕ್ ಮಾಡ್ತಾಯಿದ್ರು ಅಂತ, ಈ ಸಣ್ಣ ಸಣ್ಣ ವಿಷಯಕ್ಕೇನೆ ಈ ಥರ ಎಲ್ಲ ಮಾಡಬಾರ್ದು. ಆ ಥರ ಪ್ರಾಬ್ಲಮ್ ಇದ್ದಾಗ ಪೇರೆಂಟ್ಸಿಗೆ ನಂಬರ್ಸ್ ಇರುತ್ತೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಬೇಕು, ಪೇರೆಂಟ್ಸ್ನ ಕರೆಸ್ಬೇಕು, ಡಿಸ್ಕಷನ್ ಮಾಡಬೇಕು, ಕನ್ವಿನ್ಸ್ ಮಾಡಬೇಕು. ಅದು ಬಿಟ್ಬಿಟ್ಟು ಏಕಾಏಕಿ ಎಲ್ಲರ ಎದುರಿಗೆ ಅವಮಾನ ಮಾಡಿದ್ರೆ ಈಗಿನ ಕಾಲದಲ್ಲಿ ಸರಿ ಇರುತ್ತಾ? ಮಕ್ಕಳು ಒಪ್ಕೊಳ್ತಾರ? ಅವ್ರಿಗೆ ತುಂಬ ಹರ್ಟ್ ಆಗಿದೆ, ಅನ್ಯಾಯ ಆಗಿದೆ. ಈಗ ಅವರು ಅವ್ರ ಜೀವ ಕಳ್ಕೊಂಡು ಮಗಳು, ಅವ್ರ ತಾಯಿಗೆ ಯಾರು ಹೊಣೆ? ಯಾರು ನೋಡ್ಕೊಳ್ಳೋರು ಯಾರು? ಅದಕ್ಕೆ ಆ ಜೀವಕ್ಕೆ ಎಷ್ಟು ಬೆಲೆ ಇದೆ? ಏನು ಮಾಡಬೇಕು?
ಅಂದರೆ ಈ ಸಾವಿಗೆ ಆಡಳಿತ ಕಾಲೇಜು ಆಡಳಿತ ಮಂಡಳಿಯ ಕಾರಣ ಹೇಗೆ?
ಇಷ್ಟು ಖಂಡಿತವಾಗ್ಲೂ ಅದನ್ನು ಹೇಳ್ತಾ ಇದ್ದಿಲ್ಲ, ಅವ್ರ ತಾಯಿ ಎತ್ತ ತಾಯಿನೇ ಹೇಳ್ತಿದ್ದಾರೆ, ಅವ್ರು ಅವ್ರ ಕಡೆಯಿಂದ ಇದನ್ನು ಆಗಿದೆ ಅಂತ ಹೇಳ್ಬಿಟ್ಟು. ಸಾಕ್ಷಿಗೆ ಎಲ್ಲ ಸ್ಟೂಡೆಂಟ್ಸ್ ಇದ್ದಾರೆ, ಎಲ್ಲರೂ ಬಂದಿದ್ದಾರೆ, ಹೌದು ನಾವು ಇದೀವಿ, ಬಟ್ ಡೈರೆಕ್ಟಾಗಿ ಹೇಳಲಿಕ್ಕೆ ಆಗ್ತಾಯಿಲ್ಲ, ನಮಗೂ ಭಯ ಇದೆ, ಕಾಲೇಜ್ ಸರಿ ಇಲ್ಲ, ಇಷ್ಟೊಂದು ಟಾರ್ಚರ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಕೂಡ ಹೇಳ್ತಾ ಇದ್ದಾರೆ. ಇದು ತುಂಬ ಅನ್ಯಾಯವಾದ ವಿಷಯ ಇದು. ದಯವಿಟ್ಟು ಇದ್ರ ಬಗ್ಗೆ ಕುಲಂಕುಷವಾಗಿ ನ್ಯಾಯವಾಗಿ ನ್ಯಾಯವಾಗಿ ಹೇಗಿರಬೇಕು ಅದನ್ನು ತಿಳಿಸ್ಕೊಡಿ ನ್ಯಾಯವಾಗಿ.
ನಿಮ್ಮ ಹೆಸರು ಸರ್?
ರಮೇಶ್ ಅಂತ ಹೇಳ್ಬಿಟ್ಟು, ನಾನು ಚಂದಾಪುರದಾನೆ, ಅವರ ಫ್ಯಾಮಿಲಿ ಫ್ರೆಂಡ್ಸ್ ನಾವೆಲ್ಲ.
ನಾವು ಬರೋದ್ ಬೇಡ, ನಾವು ಬರೋದ್ ಬೇಡ, ಎನ್ಕ್ವೈರಿ ನಡೆಯೋರ್ಗು ನಾವು ಬರೋದ್ ಬೇಡ.
ಒಂದ್ ನಿಮಿಷ, ನೋಡಿ, ಒಂದ್ ನಿಮಿಷ ಕೇಳಿ. ಭಾರತ್ ಮಾತಾ ಕಿ. ಒಂದ್ ನಿಮಿಷ,
ಒಂದ್ ನಿಮಿಷ, ಒಂದ್ ನಿಮಿಷ, please
ವಿಷಯವನ್ನ
that uh, they should be suspended and all that. Now if we keep on demanding, this uh, protest will go bigger. Anmol, yes, yes, yes.
ಒಂದ್ ಎರಡ್ ನಿಮಿಷ ಮಾತಾಡೋದನ್ನ ಕೇಳಿಸ್ಕೊಳ್ತೀರಾ? ಆಮೇಲೆ ನೀವು ಅರ್ಧ ಗಂಟೆ ಮಾತಾಡಿದ್ರು ನಾವು ಕೇಳಿಸ್ಕೊಂತೀವಿ. ನಾವು ಎ ಬಿ ವಿ ನೋಡಿ, ನಾವು ಬೆಳಿಗ್ಗೆನೂ ಬಂದು ನಿಮ್ಮ ಡಿಪಾರ್ಟ್ಮೆಂಟ್ ಚೇರ್ಮನ್ ಸರ್ ಈ ನಡೆದಿರುವಂತ ಇನ್ಸಿಡೆಂಟ್ ಅನ್ನ ನೀವೇನ್ ಸರ್ವೆ ಮಾಡಿದೀರ ಅದನ್ನ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ. ಏನಾಗಿದೆ ಅಂತ ಹೇಳಿದ್ರೆ, ಥರ್ಡ್ ಇಯರ್ ನ ನಿಮ್ಮ ಏನ್ ಸ್ಟೂಡೆಂಟ್ ಇದ್ದಾರೆ ಯಶಸ್ವಿನಿ, ಮೊನ್ನೆ ಒಂದಿನ ಏನೋ ಒಂದು I infection ಇಂದ ಅಬ್ಸೆಂಟ್ ಆಗಿದ್ರು. ಐ
ಅನ್ಯಾಯ ಮಾಡ್ಬಿಟ್ರು ಸರ್. ಒಬ್ಳೇ ಒಬ್ಳು ಸರ್, ಲಕ್ಷ ಲಕ್ಷ ಕೊಟ್ಟು ಓದಿಸ್ದೆ, ಸಾಲ ಸೋಲ ಮಾಡಿ. ನಾನು ಕಾಮನ್ ಗೌರ್ಮೆಂಟ್ ಎಂಪ್ಲಾಯಿ, ನನ್ನ ಮಗಳನ್ನ ಕಿತ್ಕೊಬಿಟ್ರಲ್ಲ ಸರ್. ನಾಲ್ಕು ಜನದ ಮುಂದೆ ಅವಮಾನ ಮಾಡಿದ್ರೆ ಸರ್, ರ್ಯಾಂಕ್ ಸ್ಟೂಡೆಂಟ್ಗಳಿಗೆ ಬೇಜಾರಾಗಲ್ವಾ? ಮೊನ್ನೆ ಸೆಮಿನಾರ್ ಇತ್ತಂತೆ, ಸೆಮಿನಾರಲ್ಲಿ ಇವಳಿಗೆ ಮಾತಾಡೋಕ್ಕೆ ಬಿಟ್ಟಿಲ್ವಂತೆ ಸರ್. ನನಗೆ ಅವಳು ಏನೂ ಹೇಳಲಿಲ್ಲ, ಬೇರೆಯವರಿಂದ ಗೊತ್ತಾಯ್ತು. ಯಾಕೆ ಸರ್? ಎಲ್ಲರೂ ಅರ್ಹರೇ ಅಲ್ವಾ? ಎಲ್ಲರೂ ನೀಟ್ ಎಕ್ಸಾಮ್ ಬರೆದು ಹೈಯೆಸ್ಟ್ ಮಾರ್ಕ್ಸ್ ತಗೊಂಡು ಹೋಗಿರೋದು ತಾನೇ? ಯಾಕೆ ಅವಕಾಶ ಕೊಟ್ಟಿಲ್ಲ? ಅಟ್ಲೀಸ್ಟ್ ಪ್ರೀತಿಯಿಂದ ಒಂದು ಮಾತಾಡ್ಬೋದಾಗಿತ್ತಲ್ವಾ? ಇವಾಗಲ್ಲ, ನಾನು ಆಮೇಲೆ ಕೊಡ್ತೀವಿ ಅಂತ. ಈ ಥರನ ಸರ್ ಟಾರ್ಚರ್ ಕೊಡೋದು? ನನ್ನ ಮಗಳು ಯಾವತ್ತೂ ಸುಳ್ಳು ಹೇಳಲ್ಲ ಸರ್, ನನ್ನ ಮಗಳು ಯಾವತ್ತೂ ಸುಳ್ಳು ಹೇಳಲ್ಲ. ನನ್ನ ಮಗ ಬರ್ಬೇಕು ಪ್ರಿನ್ಸಿಪಲ್ ಇಲ್ಲಿ, ಅವನಿಗಿದೆ ಕರ್ಸಿ ಸರ್ ಅವನ್ನ.
ನಾನು ತಗೋತೀನಿಪ್ಪ, ನಾನು ತಗೊಳ್ತೀನಿ.
Humiliation,
We, we all have come together as Oxford students for justice of Yashaswini. They have given us uh, assurance that they are going to suspend and eventually remove the staff after the inquiry. We'll see till tomorrow. We will leave now. Yes, yes.
ಧಿಕ್ಕಾರ ಧಿಕ್ಕಾರ ಬೇಕೇ ಬೇಕು ಬೇಕೇ ಬೇಕು. We want justice. We want justice. We want justice. We want justice. ಬೇಕೇ ಬೇಕು ಬೇಕೇ ಬೇಕು. Justice for Justice for Justice for ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು ಬೇಕೇ ಬೇಕು. We want justice. We want justice. We want justice. ಬೇಕೇ ಬೇಕು ಬೇಕೇ ಬೇಕು. We want justice. We want justice. ಬೇಕೇ ಬೇಕು. Justice for Justice for Justice for ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು ಬೇಕೇ ಬೇಕು. We want justice. We want ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಜಸ್ಟಿಸ್ ಫಾರ್ ಬೇಕು ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಆಕ್ಸ್ಫರ್ಡ್ ಕಾಲೇಜ್ ಧಿಕ್ಕಾರ. We want justice. We want justice. We want
Committee. Immediately I will name three head of the departments. They will, I will give them three days time. Within three days, they have to inquire and they have to give me the report.
They have to suspend, sir.
Or, wait, wait.
Then, then inquiry.
ಇನ್ಫೆಕ್ಷನ್ಸ್ ಇತ್ತು, ಅದಕ್ಕೆ ನಾನು ಬಂದಿಲ್ಲ. ಏನ್ ಡ್ರಾಪ್ ಹಾಕೊಂಡೆ? ಡ್ರಾಪ್ ಹಾಕೊಂಡ್ಲಿಲ್ಲ, ನನಗೆ ಜ್ವರ ಇತ್ತು, ಅದಕ್ಕೆ ನಾನೊಂದು ಪ್ಯಾರಾಸಿಟಮಾಲ್ ಟ್ಯಾಬ್ಲೆಟ್ ತಗೊಂಡ್ ಬಂದಿದ್ದೀನಿ ಅಂದಾಗ ಏನು ಇದ್ ಮಾಡ್ತೀರ ಅಂತ ಒಂದಷ್ಟು ಕ್ವಶನ್ ಕೇಳಿ ಆ ಹುಡುಗಿಗೆ ಬೈಯೋದ್ ಮಾಡಿದ್ದಾರೆ. ನೆಕ್ಸ್ಟ್ ಡೇ ಒಂದು ವೈವನೋ ಎಕ್ಸಾಮ್ ಏನೋ ಇಟ್ಕೊಂಡಿದ್ರು, ಅದಕ್ಕೆ ಯಾವ ಸ್ಟೂಡೆಂಟ್ ಪ್ರಿಪೇರ್ ಆಗಿರ್ಲಿಲ್ಲ. ಅವಾಗ ಕೇಳ್ದಂತ ಸಂದರ್ಭದಲ್ಲಿ ಆನ್ಸರ್ ಹೇಳದೆ ಇದ್ದಾಗ ಅಲ್ಲೂ ಕೂಡ ಆ ಹುಡುಗಿಗೆ ಬೈದು ಕೂಡ ಬಂದು ಹೇಳ್ಕೊಂಡಿದ್ದಾಳೆ. ಮತ್ತೆ ಇವತ್ತು ಇಷ್ಟು ಸ್ಟೂಡೆಂಟ್ಸ್ ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಆ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವಂತ ಕೆಲವು ವ್ಯಕ್ತಿಗಳಿಂದ ನಮಗ್ ಟಾರ್ಚರ್ ಆಗ್ತಿದೆ, ಇಡೀ ಡಿಪಾರ್ಟ್ಮೆಂಟಿಗೆ ಟಾರ್ಚರ್ ಆಗ್ತಿದೆ, ಅವ್ರ ಮೇಲೆ ಕಾಲೇಜ್ ಆಕ್ಷನ್ ತಗೊಳ್ಬೇಕು, ಇಷ್ಟೇ ಇವರ ಬೇಡಿಕೆ ಇರುವಂತದ್ದು. ಅದಕ್ಕೆ ಚೇರ್ಮನ್ ಅವರಿದ್ದಾರೆ, ಪ್ರಿನ್ಸಿಪಲ್ ಅವರಿದ್ದಾರೆ, ನೀವೇನ್ ಆಕ್ಷನ್ ತಗೊಳ್ತಾ ಇದ್ದೀರಾ ಅಂತ ಇಲ್ಲಿ ಹೇಳ್ಬಿಟ್ರೆ ಅದಕ್ಕೆ ಇಲ್ಲಿಗೆ ಇವತ್ತಿಗೆ ಮುಗಿಸ್ತೇವೆ. ನಮ್ಮ ಉದ್ದೇಶ ಇರೋದೇನು, ಯಶಸ್ವಿನಿಯ ಒಂದು ನಮ್ಮ ಸಹೋದರಿಯವಳು, ಅವಳದು ಈ ತರದ ಘಟನೆ ನಡಿಬಾರ್ದಿತ್ತು, ಅವಳದು ಈ ತರ ಘಟನೆ ನಡೆದಿದೆ, ಮುಂದೆ ಈ ಕ್ಯಾಂಪಸ್ ಅಲ್ಲಿ ಆ ರೀತಿ ನಡಿಬಾರ್ದು. ಕಾಲೇಜ್ ಬಗ್ಗೆನೂ ರೆಸ್ಪೆಕ್ಟ್ ಇದೆ ನಮಗೆ, ಚೇರ್ಮನ್ ಬಗ್ಗೆನೂ ರೆಸ್ಪೆಕ್ಟ್ ಇದೆ, ಎಲ್ಲರ ಬಗ್ಗೆ ರೆಸ್ಪೆಕ್ಟ್ ಇದೆ. ಆದ್ರೆ ಇನ್ಸಿಡೆಂಟ್ ನಡೆದಂತ ಸಂದರ್ಭದಲ್ಲಿ ಯಾವ ರೀತಿ ಬಿಹೇವ್ ಮಾಡ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೀವು ಹೇಳೋದನ್ನ ಅರ್ಧ ಗಂಟೆ ನೀವು ಹೇಳಿದ್ರು ನಾವು ಕೇಳೋದಿಕ್ ತಯಾರಿದ್ದೇವೆ, ಆದ್ರೆ ಹೇಳುವ ವೇ ಏನಿದೆ, ನಮ್ಮನ್ನ ಹೇಗೆ ಹ್ಯಾಂಡಲ್ ಮಾಡ್ತೀರ ಅನ್ನೋದ್ರ ಮೇಲೆ ಎಲ್ಲ ಸ್ಟೂಡೆಂಟ್ಸು ಇದ್ದಾರೆ. ಇದು ಮುಗಿದೋಗುವಂತ ವಿಷಯ ಇದೆ. ಯಶಸ್ವಿನಿಗೆ ನ್ಯಾಯ ಸಿಗ್ಬೇಕನ್ನೋ ಇಂಟೆನ್ಷನ್ ಅಲ್ಲಿ ಎಲ್ಲರೂ ಸೇರಿರೋದು. ಹಾಗಾಗಿ ಆ ಡಿಪಾರ್ಟ್ಮೆಂಟ್ ಇಂದ ಬರೀ ಯಶಸ್ವಿನಿಗಲ್ಲ, ಇಲ್ಲಿ ಸೇರಿರುವ ವಿದ್ಯಾರ್ಥಿಗಳಿಗೆ ಏನು ಯಾರ್ಯಾರಿಗಿದಾರೋ ಅವರಿಗೆಲ್ಲ ಸಮಸ್ಯೆ ಇದೆ ಅಂತೆ. ಹಾಗಾಗಿ ಇವತ್ ನೋಡಿ ಇಂಥ ಸಂದರ್ಭ ನಡೆದಾಗ್ಲೂ ಸರ್, ಚೇರ್ಮನ್ ಸರ್ ಗಮನಕ್ಕೆ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ, ಇದೇ ಕಾಲೇಜ್ ಒಳಗಡೆ ಕೇಕ್ ಕಟ್ ಮಾಡಿ ಇವತ್ತು ಸೆಲೆಬ್ರೇಷನ್ ನಡೆದಿದಂತೆ. ಆ ಯಾ ನೋಡಿ ನೋಡಿ ಒಂದ್ ಎಂತ ಪರಿಸ್ಥಿತಿಲಿ ಇದೀವಿ ಅಂತ ಹೇಳಿದ್ರೆ, ನಮ್ಮ ಕಾಲೇಜ್ನ ಒಬ್ಬ ವಿದ್ಯಾರ್ಥಿನಿ, ಒಂದ್ ನಿಮಿಷ, ಒಂದ್ ಒಂದ್ ವಿದ್ಯಾರ್ಥಿನಿಯ ಸಾವಾಗಿದೆ. ನೀವೆಲ್ಲರೂ ಅಲ್ಲೇ ನಿಂತ್ಕೊಂಡಿದ್ದೀರಾ, ಹಾಸ್ಪಿಟಲ್ ಅಲ್ಲಿ ನಿಂತ್ಕೊಂಡಿದ್ದೀರಾ, ಎಲ್ಲ ಬೇಜಾರಲ್ಲಿದೆ. ಆದ್ರೆ ಇನ್ಸ್ಟಿಟ್ಯೂಷನ್ ಒಳಗಡೆ ಈ ರೀತಿ ನಡೆದಿದೆ. ಈ ತರದ ಇನ್ಸಿಡೆಂಟ್ಸ್ ಅನ್ನ ನಾವೆಲ್ಲ ಖಂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಚೇರ್ಮನ್ ಸರ್ ಇದ್ದಾರೆ, ಆ ಡಿಪಾರ್ಟ್ಮೆಂಟ್ ಅವರ ಮೇಲೆ ಏನ್ ಆಕ್ಷನ್ ಅನ್ನೋದನ್ನ ಇಲ್ಲಿ ಹೇಳಿಬಿಟ್ರೆ ನಮ್ಮ ಡಿಮ್ಯಾಂಡ್ ಏನಿದೆ ಅದನ್ನ ಇಲ್ಲಿಗೆ ಫುಲ್ಫಿಲ್ ಆದಂಗ. ಅವ್ರ ಮೇಲೆ ಏನ್ ಆಕ್ಷನ್ ತಗೊಳ್ತೀರಿ, ಅವ್ರನ್ನ ಈ ಕೂಡಲೇ ತೆಗಿಬೇಕು ಅನ್ನೋದು ವಿದ್ಯಾರ್ಥಿಗಳ ಒಂದು ಬೇಡಿಕೆ. ಇದು ಇರೋದು ಸರ್, ಇಷ್ಟೇ ವಿಷಯ ಇರೋದು.
ಒಂದು ಅಪಾಲಜಿ ಕೂಡ ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ಕೇಳಬೇಕು ಅವ್ರು ಆಡಿದ.